ಇದು ಇಡೀ ವರ್ಲ್ಡ್ಗೆ ಫೇಮಸ್ ಅರ್ಜುನ್ ನಂದಿ ಇತ್ತು ನೋಡಿ, ಆ ಅರ್ಜುನ್ ಮಗ ಇದೆ.
ಓಹೋ ಹೋ ಹೋ.
ಇವರಮ್ಮ ರೂಪಾ ಒನ್ ಟೂ ಒನ್ ಫೋರ್ ಅಂತ ಪ್ಯೂರ್ ಬ್ಲಡ್ ಲೈನ್ ಇದೆ.
ಹ್ಞೂ ಹ್ಞೂ
ಬ್ರಾಜಿಲ್ಗೋಸ್ಕರ ಇವ್ರ ಅಪ್ಪನು ಸಿಮೆನ್, ಅರ್ಜುನ್ದು ಸಿಮೆನ್ ಅಲ್ಲಿನೂ ತೊಗೊಂಡು ಹೋಗಿ ಅಲ್ಲಿನೂ ಹಾಕಿದ್ದಾರೆ, ಅಲ್ಲಿಯೂ ಮಕ್ಕಳಿದೆ. ಇದು ಅರ್ಜುನ್ದು ಡೈರೆಕ್ಟ್ ಮಗ ಇದೆ ನಮ್ಮ ಹತ್ರ ಇರೋದು.
ಹ್ಞೂ ಹ್ಞೂ. ಓಹೋ ಹೋ.
ಇದು ಬಾ ಇದು ಕೋಡ್ ತುಂಬ ಬ್ಯೂಟಿಫುಲ್ ಕೋಡ್ ಸರ್.
ಇದ್ರ ಕರುಗಳು. ಹಾಂ ಹಾಂ ಹಾಂ.
ಹಾಂ, ಇದು ಈ ಥರ ಕೋಡ್ ಹುಟ್ಟೋದು ಇಂಡಿಯಾಗೆ ಒಂದೆರಡು ಹಸು ಇರ್ಬೋದು.
ಓಹೋ ಹೋ ಹೋ.
ಹಾಂ, ಈ ಥರದ್ದು ನೆಕ್ಸ್ಟ್ ಜನ್ರೇಷನ್ನು ಇದೇ ಥರ ಕೋಡ್ ಇದೆ. ಇದು ಕೋಡ್ ನೋಡಿ, ಬ್ರೆಜಿಲ್ ಥರ ಕೋಡ್ ಇದೆ.
ಹೌದು ಸರ್. ಒಳ್ಳೆ.
ಕರುಗಳು ಹೋಗಿ ನಾಳೆ ಅವ್ರದ್ದು ಅಮ್ಮ ಇದೆ, ನಾಳಿದ್ದು ತಂದೆ ಇದೆ, ಹಾಂ ನಾಳಿದ್ದು breeding ಬುಲ್ ಆಗುತ್ತೆ, ಒಂದು ಮಿಲ್ಕಿಂಗ್ ಹೈ ಮಿಲ್ಕರ್ ಹಸು ಆಗುತ್ತೆ.
ಹಾಂ ಸರ್. ಹೌದು ಸರ್.
ಅದಕ್ಕೋಸ್ಕರ ಚಿಕ್ಕ ವಯಸ್ಸದಲ್ಲಿನೇ ಅವರಿಗೆ ಒಳ್ಳೆ ಮಿಲ್ಕ್ ಕೊಡ್ತೀವಿ, ಅವ್ರ ಹೊಟ್ಟೆ ತುಂಬುವಂಗೆ ಮಿಲ್ಕ್ ಕೊಡ್ತೀವಿ.
ಒಳ್ಳೆ ಫ್ರೂಟ್. ಹಾಂ.
ನಮ್ಮ ಹತ್ರದಿಂದನೇ ಗುಜರಾತಕ್ಕೆ ಜಾಸ್ತಿ ಮೇಲ್ ಕಾಪ್ಸ್ ಬ್ರೀಡಿಂಗ್ಗೋಸ್ಕರ ಹೋಗೋದು.
ಓಹೋ ಹೋ ಹೋ.
ಇವಾಗ ಗುಜರಾತ್, ಜೂನಾ ಜೂನಾಗಢ ಅಕ್ಕಪಕ್ಕದಲ್ಲಿ ನಮ್ಮದು ಮೇಲ್ ಕಾಪ್ ಇಲ್ಲಿಂದು ಬ್ರೀಡಿಂಗ್ಗೋಸ್ಕರ ಬುಲ್ ತೊಗೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ. ಅಷ್ಟು ಪ್ಯೂರಿಟಿ.
ಯಾಕಂದರೆ ಅಷ್ಟೊಂದು ಪ್ಯೂರಿಟಿ ನಾವು ಮೇಂಟೈನ್ ಮಾಡೋದು. ಅದು ಪ್ಯೂರಿಟಿ ಮೇಂಟೈನ್ ಅಂದರೆ ಇದು ಭಾವನಗರ್ ಮಹಾರಾಜದ ಏನು ಬ್ರೀಡ್ ಇತ್ತು ನೋಡಿ, ಬ್ರಾಜಿಲ್ಗೆ ಹೋಗಿರೋದು, ಅದು ಬ್ರೀಡ್ ಇದೆ ನಮ್ಮ ಹತ್ರ.
ಹ್ಞೂ.
ಇವಾಗ ಅರ್ಜುನ್ ಅಂತ ಫೇಮಸ್ ನಂದಿ, ವರ್ಲ್ಡ್ ಕ್ಲಾಸ್ ನಂದಿ ನಮ್ಮ ಹತ್ರದಿಂದ ರಮೇಶ್ ಭಾಯ್ ರೂಪಾರಿಲ್ಲೇ ತೊಗೊಂಡು ಹೋಗ್ಬಿಟ್ರು.
ಹಾಂ.
ಆಮೇಲೆ ಮಾರ್ಕಿಂಗ್ ಕೂಡ ಮಾಡಿದ್ದೀವಿ, ಪೆಡಿಗ್ರಿ ನಾವು ಮೇಂಟೈನ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹಾಂ
ಮಾರ್ಕಿಂಗ್ ಕಾಲ್ ಮೇಲೆ ಮಾರ್ಕಿಂಗ್ ಇರುತ್ತೆ, ಯಾಕಂದರೆ ಅವ್ರು ಯಾರು, ಅವ್ರ ಅಮ್ಮ ಯಾರು, ಅಪ್ಪ ಯಾರು, ಈ ಥರದ್ದೆಲ್ಲ ಪ್ರಾಪರ್ ಮೇಂಟೈನ್ಡ್ ಇದೆ.
ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ಇದು ಪ್ಯೂರ್ ಬ್ರೀಡ್ ಇದೆ. ಇದೆಲ್ಲ ಪೆಡಿಗ್ರಿ ವಿತ್ ಫೋಟೋ ಮೇಂಟೈನ್ ಮಾಡಿರೋ ಸರ್.
ಓ. ಹಾಂ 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 ಹಾಂ.
ಇವರು ಭಾವನಗರದವರು ಪ್ರದೀಪ್ ಸಿಂಗ್ ರಾವಲು, ಇವ್ರದೇ ಹಸು ನಮ್ಮ ಹತ್ರ ಎಲ್ಲ ಜಾಸ್ತಿ ಇರೋದು, ಎಲ್ಲ ಗೀರ್ ಇರೋದು ಇವ್ರದೇ ನಮ್ಮ ಹತ್ರ.
ಓ ಹೋ ಹೋ ಹೋ.
ಇವೆಲ್ಲ ಫೋಟೋಗಳು ಯಾಕೆ ಇಟ್ಟಿದ್ದೀವಿ ಅಂದರೆ ಇದೆಲ್ಲ ಪೆಡಿಗ್ರಿ ಮೇಂಟೈನ್ಗೋಸ್ಕರ.
ಹಾಂ ಹಾಂ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಮೀರಜ್ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಒರಿಜಿನಲ್ ತಳಿಯ ಗೀರ್ ಹಸುಗಳನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಸುಮಾರು ಒಂದೂರ ಐವತ್ತಕ್ಕೂ ಹೆಚ್ಚು ಇಲ್ಲಿ ಗೀರ್ ಹಸುಗಳನ್ನು ನೋಡ್ತಾ ಇದ್ದೀವಿ. ಇಂಥ ವಿಶೇಷವಾದಂಥ ಫಾರ್ಮ್ಗೆ ಇವತ್ತು ನಾವು ಬಂದಿದ್ದೀವಿ. ನಮ್ಮ ಜೊತೆಗೆ ಈ ಫಾರ್ಮ್ನ ಮಾಲೀಕರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ,
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮ್ಮದು ಹೆಸರು ರಾಜೇಂದ್ರ ನಂದಕುಮಾರ್ ಅಥಣಿ. ಸಲ್ಗರ್ ಅಂತ ನಮ್ಮದೂರು, ಬಾರ್ಡ್ರದಲ್ಲಿ, ಕರ್ನಾಟಕ ಒಂದು ಕಿಲೋಮೀಟರ್ ಬರೀ ಬಾರ್ಡ್ರದಲ್ಲಿ. ಅಥಣಿ ತಾಲೂಕಾ ನಮ್ಮ ಮಿರಜ್ ತಾಲೂಕಾ ಜಾಯಿಂಟ್ ಆಗುತ್ತೆ.
ಹಾಂ ಹಾಂ ಹಾಂ
ಇಲ್ಲಿ ಸಲ್ಗರ್ ಅಂತ ಊರಿದೆ, ಇಲ್ಲೇ ಸಾಂಗ್ಲಿ ಜಿಲ್ಲಾ ಇದೆ.
ಹಾಂ ಹಾಂ ಹಾಂ.
ಇಲ್ಲೇ ನಾವು ಸಾಕ್ತಾ ಇರೋದು ಒಂದೂರ ಐವತ್ತಕ್ಕಿಂತನೂ ಜಾಸ್ತಿ ಗೀರ್ ಹಸು ಸಾಕ್ತಾ ಇದ್ದೀವಿ.
ಎಷ್ಟು ವರ್ಷ ಆಯ್ತು ಸರ್ ಈ ಫಾರ್ಮ್ ಸ್ಟಾರ್ಟ್ ಮಾಡಿ?
ಹದಿನೇಳು ಹದಿನೆಂಟು ವರ್ಷ ಆಯಿತು, ಹದಿನೇಳು ಹದಿನೆಂಟು ವರ್ಷ ಆಯಿತು.
ಹದಿನೆಂಟು ವರ್ಷದಿಂದ ಮೇಂಟೈನ್ ಮಾಡ್ಕೊಂಬಂದಿರಿ ಸರ್.
ನಾವು ಇವಾಗ ಐದನೇ ಪೀಡಿ ಹಸುಗಳದು ಇದೆ.
ಓಹೋ ಹೋ ಹೋ.
ಅಂದರೆ ಅವರಮ್ಮ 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 ಈ ಥರ ಐದನೇ ಜನ್ರೇಷನ್ ಅವ್ರ ಹಸುಗಳದು ಇದೆ.
ಹಾಂ ಹಾಂ. ಅಂದರೆ ಪ್ಯೂವರ್ ಆಗೇ ಮೇಂಟೈನ್ ಮಾಡ್ಕೊಂಬಂದಿರಿ ಸರ್.
ಪ್ಯೂರ್, ಬರೀ ಪ್ಯೂರಿಟಿ ಮೇಂಟೈನ್ ಮಾಡೋದು, ಶುದ್ಧ ಗೀರಿದೆ.
ಹಾಂ ಹಾಂ ಹಾಂ. ಓಕೆ ಸರ್, ನೀವು ಈ ಗೀರ್ ಹಸುಗಳ ಮೇಲೆ ಯಾವ ರೀತಿ ಆಸಕ್ತಿ ಬಂತು, ಈ ಫೀಲ್ಡ್ಗೆ ಯಾಕೆ ಬಂದಿರಿ ಸರ್?
ಮನೆಗೆ ಹಾಲ್ಗೋಸ್ಕರ ನಾವು ಒಂದೆರಡು ಹಸು ತೊಗೊಂಡಿರೋದು. ಮುಂಚೆ ಸ್ಟಾರ್ಟ್ ಒಂದೇ ಹಸುದಿಂದ ಮಾಡಿರೋದು.
ಹಾಂ ಸರ್.
ಅಲ್ಲಿ ಬ್ಲ್ಯಾಕ್ ಹಸು ಇದೆ ನೋಡಿ, ಅವ್ರ ಅಮ್ಮಂದಿಂದ ನಾವು ಸ್ಟಾರ್ಟ್ ಮಾಡಿರೋದು.
ಓಹೋ. ಹಾಂ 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 ಹಾಂ
ಅವರಮ್ಮ ಬ್ಲ್ಯಾಕ್ ಇನ್ನು ನಮ್ಮ ಹತ್ರ ಮನೆ ಮುಂದೆ ಇರುತ್ತೆ, ಅಲ್ಲಿಂದ ಸ್ಟಾರ್ಟ್ ಮಾಡಿರೋದು.
ಹಾಂ ಹಾಂ ಹಾಂ
ಮಿಲ್ಕ್ ಎಲ್ಲ ಒಳ್ಳೆ ಚೆನ್ನಾಗಿದೆ, ಕ್ವಾಲಿಟಿ ಮಿಲ್ಕ್ ಇದೆ. ಮನೆಗೋಸ್ಕರ ಮಕ್ಕಳಿಗೋಸ್ಕರ ಒಳ್ಳೆ ಹಾಲು ಬೇಕು, ಅದಕ್ಕೋಸ್ಕರ ನಾವು ಸಾಕಿರೋದು ಒಂದು.
ಹಾಂ
ಅದಾದಮೇಲೆ ಮತ್ತೊಂದು ಮತ್ತೊಂದು ಮಾಡಿ ಈಗ ಅವ್ರದ್ದು ಫಿಫ್ತ್ ಜನ್ರೇಷನ್ ನಮ್ಮ ಹತ್ರ ಇದೆ.
ಹಾಂ ಹಾಂ ಹಾಂ. ಐದನೇ ಪೀಡಿ.
ಐದನೇ ಪೀಡಿ ಐದನೇ ಪೀಡಿ
ಸರ್, ಈಗ ಈ- ಈ- ಈ ಹಸು ಸಾಕ್ಬೇಕಂದ್ರೆ ಒಂದೆರಡು ಸಾಕ್ಬೇಕಂದ್ರೆ ತುಂಬ ಒದ್ದಾಡ್ತಾರೆ ಜನಗಳು. ಯಾಕಂದ್ರೆ ಅದಕ್ಕೆ ಸರಿಯಾಗಿ ಮೇವಿನ ಅನುಕೂಲ ಆಗಲ್ಲ, ಆ, ಮಳೆ ಸರಿಯಾಗಿ ಆಗಲ್ಲ, ಮೇವು ಬೆಳೆಯಕ್ಕೆ ಜಾಗ ಇರಲ್ಲ, ಈ ಥರ ಎಲ್ಲ ಸಮಸ್ಯೆಗಳಿರ್ತವೆ. ನೀವು ನೂರ ಐವತ್ತಕ್ಕಿಂತಲೂ ಹೆಚ್ಚು ಹಸುಗಳನ್ನ ಸಾಕಿದ್ರಿ, ಇದಕ್ಕೆಲ್ಲ ಮೇವಿನ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡ್ರಿ?
ಮೇವು ಲೋಕಲ್ದಲ್ಲಿ ಸಿಗತ್ತೆ, ಮೆಕ್ಕೆ ಗೊಂಜಾಳ ಮೇವು ಲೋಕಲ್ದಲ್ಲಿ ಸಿಗತ್ತೆ, ಅಥವಾ ಕಬ್ಬು ಕಬ್ಬುದು ಇದನ್ನ ಮೇಲ್ಗಡೆದಿರುತ್ತೆ ನೋಡಿ, ಅದು ಸಿಗತ್ತೆ.
ಹಾಂ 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 ಸ್ವಾಗಿ ಹಾಂ
ಇದೆಲ್ಲ ಹಾಂ ಮೇಲ್ಗಡೆ ಹಾಕ್ತೀವಿ. ಮತ್ತು ಅದಾದಮೇಲೆ ಇದು ಜೋಳ ಮೇವು ಸಿಗತ್ತೆ ನೋಡಿ, ಆ ಜೋಳ ಮೇವನ್ನು ಸ್ಟೋರ್ ಮಾಡ್ಕೊಂಡು ಇಟ್ಕೊಡ್ತೀವಿ ವರ್ಷದ ಒಮ್ಮೆಗೆ.
ಹಾಂ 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 ಹಾಂ
ಅದನ್ನು ಆಮೇಲೆ ಯಾವಾಗ ಯಾವಾಗ ಕಮ್ಮಿ ಬೀಳುತ್ತೆ ಅದನ್ನು ಅವಾಗವಾಗ ಯೂಸ್ ಮಾಡ್ತಾ ಇರ್ತೀವಿ. ಮತ್ತೊಂದು ಮೂರು ಘಾಸು ನಾವು ಹಾಕ್ತೀವಿ.
ಹಾಂ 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 ಹಾಂ
ಮೂರು ಘಾಸು ಅಂದರೆ ಮೆಕ್ಕೆ ಗೊಂಜಾಳ ನಾವು ಹಾಕಿ ಅದನ್ನು ಒತ್ತಿ ಇಟ್ಟಿದ್ರೆ ಅದು ಮೂರು ಘಾಸು ಅಂತ ಒಂದು ಇದನ್ನಾಗುತ್ತೆ ನೋಡಿ, ಬ್ಯಾಗೇಜ್ದಲ್ಲಿ ತುಂಬಿಡ್ತಾರೆ.
ಸೈಲೇಜ್ ಮೇವು.
ಸೈಲೇಜ್ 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 ತುಂಬಿಟ್ಟಿದ್ರೆ ಅದು ಒಂದು ಮೂರು ನಾಲ್ಕು ತಿಂಗಳು ನಮಗೆ ಹೋಗ್ಬಿಡುತ್ತೆ.
ಹಾಂ ಓ ಹೋ ಹೋ ಹೋ
ಯಾವಾಗ ಯಾವಾಗ ಈಸಿ ಇರುತ್ತೆ, ರೇಟ್ಸ್ ಕಮ್ಮಿ ಇರ್ತವೆ, ಆವಾಗ ತೊಗೊಂಡು ತುಂಬ್ಕೊಂಡು ಇಟ್ಟಿರ್ತೀವಿ.
ಹಾಂ ಹಾಂ
ಅದನ್ನು ಸೈಲೇಜ್ ಯೂಸ್ ಮಾಡಿದ್ಮೇಲೆ ನಮಗೊಂದು ನಾಲ್ಕು ತಿಂಗಳ ಮೇವು ತೊಂದರೆ ಆಗಲ್ಲ.
ಹಾಂ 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 ಸರ್, ಸಾಮಾನ್ಯವಾಗಿ ಆ, ಜಾಸ್ತಿ ಪ್ರಮಾಣದಲ್ಲಿ ಮಾಡಿದಾಗ ಹಸುಗಳನ್ನ ಅವಕ್ಕೆಲ್ಲ ಪಾರ್ಟೇಷನ್ಗಳು ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ನೀವು ಯಾವ ಥರ ಮಾಡ್ಕೊಂಡ್ರಿ ಸರ್?
ನಾವು ಪಾರ್ಟಿಷನ್ ಮಾಡಿರೋದಂದರೆ ಒಂದು ಚಿಕ್ಕ ಚಿಕ್ಕ ಒನ್ ಮಂತ್ ಟೂ ಮಂತ್ಸ್ ಎಲ್ಲ ಇದೆ, ಅವು ಬೇರೆ ಇದೆ.
ಹಾಂ ಹಾಂ
ಇವೆಲ್ಲ ಅಬೋವ್ ತ್ರೀ ಮಂತ್ಸ್, ಮೂರು ತಿಂಗಳ ಮುಂಚೆ ಮೇಲೆ ಒಂದು ಆರು ಏಳು ತಿಂಗಳ ಒಳಗಡೆ ಇಲ್ಲಿರ್ತಾರೆ.
ಓಹೋ ಹೋ
ಎರಡು ಟೈಮ್ ಮಿಲ್ಕ್ ಯಾವಾಗ ಕುಡಿತಾರೆ ನೋಡಿ, ಅವರೆಲ್ಲ ಇಲ್ಲೇ ಇರ್ತಾರೆ.
ಹಾಂ ಹಾಂ ಹಾಂ
ಇದರಾದ್ಮೇಲೆ ಆಮೇಲೆ ಅಲ್ಲಿ ಒಂದು ಒಂದೂವರೆ ವರ್ಷವರೆಗೆ ಅಲ್ಲಿ ಬೇರೆ ಸೆಪ್ರೇಟ್ ಮಾಡಿದ್ದೀವಿ, ಅಲ್ಲಿ ಒಂದು ಪಾರ್ಟಿಷನ್ ಇದೆ.
ಹಾಂ ಹಾಂ ಹಾಂ
ಅದು ಆದಮೇಲೆ ಟೂ ಇಯರ್ಸ್ ಆದಮೇಲೆ ಆ ಬುಲ್ ಜೊತೆಗೆ ಅವ್ರು ಓಡಾಡ್ತಾರೆ, ಅದು ಒಂದು ಸೆಪ್ರೇಷನ್ ಬೇರೆ ಮಾಡಿಬಿಟ್ಟಿದ್ದೀವಿ.
ಓಹೋ ಹೋ ಅಂದರೆ ಪಾ ಏಜ್ ಮೇಲೆ ಪ ಪ ಸಪ್ರೇಟ್ ಸಪ್ರೇಟ್ ಮಾಡಿ.
ಹಾಂ, ಅಪ್ರಾಕ್ಸಿಮೇಟ್ ಏಜ್ ಮೇಲೆ ಒಂದು ತಿಂಗಳ ಮುಂದೆ ಹಿಂದೆ ಈ ಏಜ್ ಮೇಲೆ ಸೆಪ್ರೇಷನ್ ಇದೆ.
ಹಾಂ ಹಾಂ
ಅಂದರೆ ಅವ್ರವ್ರು ಹೊಂದ್ಕೊಂಡು ಮಾಡ್ಕೊಂಡು ಆರಾಮಾಗಿ ನಿಂದಿರ್ಬೋದು.
ಹಾಂ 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 ಸರ್, ಈಗ ಇದಕ್ಕೆಲ್ಲ ಆ, ಮೇವಿನ ಆ, ಯಾವ್ಯಾವ ಟೈಮಲ್ಲಿ ಎಷ್ಟೆಷ್ಟು ಮೇವು ಹಾಕ್ಬೇಕು, ಯಾವ್ಯಾವ ಪ್ರಮಾಣದಲ್ಲಿ?
ನಾವು ಎರಡೇ ಟೈಮ್ ಕೊಡ್ತೀವಿ ಸರ್. ಬೆಳಗ್ಗೆ ಒಂದು ಬೇಗ ಕೊಡ್ತೀವಿ, ಅದಾದಮೇಲೆ ಮಧ್ಯಾಹ್ನ ಒಂದು ಮೂರು ನಾಲ್ಕು ಗಂಟೆ ಒಮ್ಮೆ ಕೊಡ್ತೀವಿ.
ಹಾಂ ರೀ.
ಎರಡು ಟೈಮ್ ಮೇವು ಕೊಡ್ತೀವಿ, ಎರಡು ಟೈಮ್ ತಿಂಡಿ ಕೊಡ್ತೀವಿ.
ಹಾಂ ಹಾಂ ಹಾಂ
ಅಂದರೆ ತಿಂಡಿ ಅಂದರೆ ಇದನ್ನು ಕೊಡ್ತೀರಲ್ಲ ಅದು, ಹಾಂ ಹಿಂಡಿ, ಹಾಂ ಹಿಂಡಿ ಕೊಡ್ತೀವಿ ಎರಡು ಸಲ.
ಹಿಂಡಿ. ಹಾಂ ಎರಡು ಟೈಮ್ ಮೇವು ಮತ್ತು ಎರಡು ಟೈಮ್ ಹಿಂಡಿ.
ಎರಡು ಟೈಮ್ ಹಿಂಡಿ ಜೊತೆ ಜೊತೆಗೇ ಕೊಟ್ಬಿಟ್ಟಿರ್ತೀವಿ.
ಹ್ಞೂ
ಎರಡೇ ಟೈಮ್ ಮೇಂಟೆನೆನ್ಸ್ ನಮಗೆ ಕಮ್ಮಿ ಇದೆ.
ಹ್ಞೂ ಹ್ಞೂ ಈಗ ಆ, ಈ- ಈ ಗೀರ್ ಹಸುಗಳು ಕಟ್ಟಿ ಸಾಕೋದಕ್ಕಿಂತಲೂ ಓಪನ್ ಆಗಿ ಮೇಯಿಸೋದು ಒಳ್ಳೇದಂತ ಹೇಳ್ತಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ನಮ್ಮದು ಒಂದು ಐವತ್ತು ಜನ ಎಲ್ಲ ಮೇಯ್ಲಿಕ್ಕೆ ಹೋಗಿದ್ದಾರೆ.
ಹಾಂ ಹಾಂ ಹಾಂ
ಹಾಂ, ಯಾರು ಯಾರು ಮಿಲ್ಕಿಂಗ್ದಲ್ಲಿದ್ದಾರೆ, ಇಲ್ಲಿ ಇಲ್ಲಿ ಇದ್ದಾರೆ, ಇಲ್ಲಿ ಓಪನ್ದಲ್ಲಿನೇ ಇವಾಗ ಹೋಗ್ತಾರೆ.
ಓ ಹೋ ಹೋ ಹೋ
ಮತ್ತು ಇದೆಲ್ಲ ಕಟ್ಟಿ ಹಾಕಿರೋದಿಲ್ಲ, ಇವಾಗ ಜಸ್ಟ್ ಆಗಿದೆ. ಇನ್ನು ಮಿಲ್ಕಿಂಗ್ ಆದಮೇಲೆ ಇವ್ರನ್ನ ಬಿಟ್ಬಿಡ್ತೀವಿ ನಾವು, ಇವ್ರನ್ನ ಓಪನ್ ಮಾಡಿಬಿಟ್ಬಿಡ್ತೀವಿ.
ಇವ್ರನ್ನೂ ಓಪನ್ ಮಾಡ್ತೀರಿ? ಹಾಂ ಹಾಂ
ಎಲ್ಲರೂ ಆಮೇಲೆ ಓಪನ್ ತಿರುಗಾಡ್ತಾರೆ, ಸಾಯಂಕಾಲ ಎಲ್ಲರೂ ಒಂದಾಗಿ ಬಂದುಬಿಡ್ತಾರೆ.
ಹಾಂ ಹಾಂ ಈ ಮೇನಾಗಿ ಸರ್, ಈ ಗೀರ್ ಹಸುಗಳು ಸಾಕ್ಬೇಕಾದ್ರೆ ಏನೇನು ಕೇರ್ ತಗೋಬೇಕು ಸರ್?
ಕೇರ್ದು ಏನು ಅವಶ್ಯಕತೆ ನನಗೆ ಅನಿಸ್ಲಿಲ್ಲ.
ಹಾಂ ಸರ್.
ನಾನು ಮಾಡಿರೋದು ನಮಗೇನು ಕೇರ್ದು ಅಷ್ಟೊಂದು ಅವಶ್ಯಕತೆ ಇಲ್ಲ. ನಾರ್ಮಲ್ ಕೇರ್ದಲ್ಲಿ ನಾವು ಹೆಂಗೆ ಕಿಲ್ಲಾರಿ ಸಾಕ್ತೀವಿ ಅಥವಾ ಬೇರೆ ಏನು ನಾವು ಸಾಕ್ತೀವಿ ಅದೇ ಥರ ನಾವು ಸಾಕಿರೋದು. ನಾವೇನು ಬೇರೆ ಈ ಥರದೋಸ್ಕರ ಸ್ಪೆಷಲಿ ಹೈ ಏನು ಕೇರ್ ತೊಗೋಬೇಕು ಈ ಥರ ಎಲ್ಲ ನಾವು ಹಿಂಗೆ ಓಪನ್ ಬಿಡ್ತೀವಿ.
ಹ್ಞೂ ಹ್ಞೂ
ನಾರ್ಮಲ್ ದಲ್ಲಿನೇ ಸಾಕಿದ್ದೀವಿ. ಇದ್ರ ಮೇಲೇ ಇವು ಎಕ್ದಮ್ ಫಸ್ಟ್ ಕ್ಲಾಸ್ ಇದೆ, ನಮ್ಮ ಹತ್ರ ತೊಂದರೆ ಏನೂ ಇಲ್ಲ.
ಹ್ಞೂ ಹ್ಞೂ ಸರ್ ಸರ್ ಈಗ ಗೀರ್ ಹಸು ಸಾಕಾಣಿಕೆ ಮಾಡ್ಬೇಕಂತ ಭಾಳ ಜನಕ್ಕೆ ಆಸೆ ಇರ್ತದೆ.
ಹಾಂ,
ಆದರೆ ಕೈಗೆಟಕೋ ದರದಲ್ಲಿ ಹಸುಗಳು ಸಿಗಲ್ಲ, ಸುಮಾರು ರೇಟ್ ಹೇಳ್ತಿರ್ತಾರೆ, ಮತ್ತು ಒಳ್ಳೆ ಬ್ರೀಡ್ ಕೊಡಲ್ಲ, ಈ ರೀತಿ ಎಲ್ಲ ಸಮಸ್ಯೆ ಬರ್ತಿರ್ತವೆ.
ಒಳ್ಳೆ ಬ್ರೀಡು ಹಣ ಏನಾಗುತ್ತೆ, ಒಳ್ಳೆ ಬ್ರೀಡ್ ಕೊಡಲಿಲ್ಲ ಅಂದರೆ ನೀವು ಮನೆಯಲ್ಲಿ ಒಳ್ಳೆ ಸಿಮೆನ್ ಹಾಕ್ಕೊಂಡು ನೀವು ರೆಡಿ ಮಾಡ್ಬೋದು ಫಸ್ಟ್.
ಹಾಂ ಸರ್. ಹ್ಞೂ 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 ಸರ್ ನಾವೀಗ
ಅಪ್ಪ ಅಂದರೆ ಒಳ್ಳೆ ಬ್ರೀಡೇ ನಮ್ಮ ಹತ್ರ ಇರ್ ಅದು ಅದಕ್ಕೋಸ್ಕರ ನೀವು ಒಂದು ಸ್ವಲ್ಪ ಅಡ್ಡಾಡಬೇಕಾಗತ್ತೆ, ನೋಡಬೇಕಾಗತ್ತೆ ಯಾರ ಹತ್ರ ಒಳ್ಳೇದಿದೆ, ಒಳ್ಳೆ ಕೊಡ್ತಾ ಇದ್ದಾರೆ ಅಥವಾ ಇಲ್ಲಿ ಕೊಡ್ತಾ ಇದ್ದಾರೆ, ಅದು ನೀವು ಚೆಕ್ ಮಾಡಿ ತೊಗೋಬೇಕಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅಂದ ನಂಬಿಕೆ, ಸುಮ್ಮನೆ ನಂಬಿಕೆ ಬೇರೆ ಮೇಲೆ ಇಟ್ಕೊಂಡು ಗುಜರಾತ್ದಿಂದ ತೊಗೊಂಡು ಬಂದೆ ಅಲ್ಲಿಂದ ತೊಗೊಂಡು ಬಂದೆ, ನಮ್ಮ ಹತ್ರದಿಂದನೇ ಗುಜರಾತಕ್ಕೆ ಜಾಸ್ತಿ ಮೇಲ್ ಕಾಪ್ಸ್ ಬ್ರೀಡಿಂಗೋಸ್ಕರ ಹೋಗೋದು.
ಹೌದು. ಓ ಹೋ ಹೋ ಹೋ
ಇವಾಗ ಗುಜರಾತ್ ಜೂನಾ ಜೂನಾಗಢ ಅಕ್ಕಪಕ್ಕದಲ್ಲಿ ನಮ್ಮದು ಮೇಲ್ಕಾಪ್ ಇಲ್ಲಿಂದು ಬ್ರೀಡಿಂಗೋಸ್ಕರ ಬುಲ್ ತೊಗೊಂಡು ಹೋಗ್ತಾರೆ.
ಹ್ಞೂ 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 ಅಷ್ಟು ಪ್ಯೂರಿಟಿ.
ಯಾಕಂದರೆ ಅಷ್ಟೊಂದು ಪ್ಯೂರಿಟಿ ನಾವು ಮೇಂಟೈನ್ ಮಾಡೋದು. ಅದೇ ಪ್ಯೂರಿಟಿ ಮೇಂಟೈನ್ ಅಂದರೆ ಇದು ಭಾವನಗರ್ ಮಹಾರಾಜದ್ದು ಏನು ಬ್ರೀಡ್ ಇತ್ತು ನೋಡಿ, ಬ್ರಾಜಿಲ್ಗೆ ಹೋಗಿರೋದು, ಅದು ಬ್ರೀಡ್ ಇದೆ ನಮ್ಮ ಹತ್ರ.
ಹ್ಞೂ
ಇವಾಗ ಅರ್ಜುನ್ ಅಂತ ಫೇಮಸ್ ನಂದಿ, ವರ್ಲ್ಡ್ ಕ್ಲಾಸ್ ನಂದಿ ನಮ್ಮ ಹತ್ರದಿಂದ ರಮೇಶ್ ಭಾಯ್ ರೂಪಾರಿಲ್ಲೇ ತೊಗೊಂಡು ಹೋಗ್ಬಿಟ್ರು.
ಹಾಂ ಹ್ಞೂ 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 ಹ್ಞೂ
ಹಾಂ, ಅದು ನಮ್ಮ ಹತ್ರನೇ ಇತ್ತು. ಆಮೇಲೆ ಪಂಖಾಲಿಯ ನಂದಿ ನಮ್ಮ ಹತ್ರನೇ. ಇದೆಲ್ಲ ಯಾ ಕಾರಣ ಅಂದರೆ ಇವರೆಲ್ಲ ಬ್ರೆಜಿಲ್ ಎಂಬ್ರಿಯೋ ಹೋಗಿರೋದು ಈ ಬುಲ್ಸದ್ದೆಲ್ಲ.
ಓ ಹೋ ಹೋ ಹೋ
ಅಂದರೆ ಬ್ರಾಜಿ ಭಾವನಗರದಿಂದ ಬ್ರೆಜಿಲ್ ಏನು ಹೋಗಿತ್ತು ನೋಡಿ, ಅವ್ರದ್ದೇ ಇವರೆಲ್ಲ ವಂಶಾವಳಿ ನಮ್ಮ ಹತ್ರ ಇದೆ.
ವಂಶಾವಳಿ. ಹಾಂ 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 ಈಗ ನಿಮ್ಮ ಹತ್ರ ಯಾರು ತಗೊಂಡು ಹೋದ್ರೂ ಇದೇ ವಂಶಾವಳಿ ಅಭಿವೃದ್ಧಿ ಆಗ್ತದೆ ರೀ.
ಇದೇ ವಂಶಾವಳಿ ನಾವು ಅದ್ರ ಮೇಲೆ ಮಾರ್ಕಿಂಗ್ ಕೂಡ ಮಾಡಿದ್ದೀವಿ.
ಹಾಂ
ಪೆಡಿಗ್ರಿ ನಾವು ಮೇಂಟೈನ್ ಮಾಡ್ತೀವಿ. ಮಾರ್ಕಿಂಗ್ ಕಾಲ್ ಮೇಲೆ ಮಾರ್ಕಿಂಗ್ ಇರುತ್ತೆ. ಯಾಕಂದರೆ ಅವ್ರು ಯಾರು, ಅವ್ರ ಅಮ್ಮ ಯಾರು, ಅಪ್ಪ ಯಾರು, ಈ ಥರದ್ದೆಲ್ಲ ಪ್ರಾಪರ್ ಮೇಂಟೈನ್ಡ್ ಇದೆ.
ಹಾಂ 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 ಓಕೆ ಸರ್.
ಅದಕ್ಕೋಸ್ಕರ ಇದು ಪ್ಯೂರ್ ಬ್ರೀಡ್ ಇದೆ. ಸುಮ್ಮನೆ ಒಂದು ಯಾವುದು ಒಳು ಇದನ್ನು ತಂದು ಸಿಮೆನ್ ಹಾಕಿ ಹಸು ಹಾಲು ಕೊಡುತ್ತೆ ಈ ಥರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಒಳ್ಳೆ ಮಿಲ್ಕರ್ಗೆ ಮಿಲ್ಕರ್ ನಾವು ಪ್ರೊಡಕ್ಷನ್ ಇದೆ. ಮತ್ತು ಇದು ಮಿಲ್ಕ್ ಇದು ನೋಡಿ, ಕಾಂಪ್ಯಾಕ್ಟ್ ಅಡ್ರು, ಹೈ ಮಿಲ್ಕ್ ಕೊಡೋದು, ಇದೆಲ್ಲ ಇದ್ರೊಳಗೆ ಜಾಸ್ತಿ ನಮ್ಮ ಭಾವನಗರದ್ದು ಒನ್ ಏಯ್ಟಿ ಸಿಕ್ಸ್ ನಂಬರ್ ಹಸು ಇದೆ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಇದ್ರ ಮಗಳು ಇದು ಟೂ ಜೀರೋ ತ್ರೀ ನಂಬರ್ ಇದೆ.
ಹಾಂ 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 ಹಾಂ
ಇದ್ರದ್ದು ಮುಂದ್ಗಡೆ ಮತ್ತು ವಂಶಾವಳಿ ನಮ್ಮ ಹತ್ರ ಇದೆ.
ಹಾಂ ಹಾಂ ಹಾಂ
ಇದು ಅರ್ಜುನ್ ಮಗಳಿದೆ, ಇದು ಅರ್ಜುನ್ ಮಗಳಿದೆ.
ಹಾಂ ಹಾಂ ಇದ್ರದ್ದು ಏನು ಸ್ಪೆಷಲ್ ಸರ್?
ಹಾಂ,
ಕೋಡ್ ಒಂಥರ ಡಿಫ್ರೆಂಟ್ ಇದೆ.
ಕೋಡ ಇದು ಬಾ ಇದು ಕೋಡ್ ತುಂಬ ಬ್ಯೂಟಿಫುಲ್ ಕೋಡ್ ಸರ್.
ಹಾಂ ಹಾಂ ಹಾಂ
ಹಾಂ, ಇದು ಈ ಥರ ಕೋಡ್ ಹುಟ್ಟೋದು ಇಂಡಿಯಾಗೆ ಒಂದೆರಡು ಹಸು ಇರ್ಬೋದು.
ಓ ಹೋ ಹೋ ಹೋ
ಹಾಂ, ಈ ಥರದ್ದು ನೆಕ್ಸ್ಟ್ ಜನ್ರೇಷನ್ನು ಇದೇ ಥರ ಕೋಡ್ ಇದೆ. ಇದು ಕೋಡ್ ನೋಡಿ, ಬ್ರೆಜಿಲ್ ಥರ ಕೋಡ್ ಇದೆ.
ಹೌದು ಸರ್, ತುಂಬ
ಹಾಂ, ಬ್ರೆಜಿಲ್ದಲ್ಲಿ ನಾವು ಜಾಸ್ತಿ ಆಕಳುಗಳು ನೋಡಿದ್ರೆ ಈ ಥರ ಬ್ಯೂಟಿ ಎಲ್ಲ ಸಿಗತ್ತೆ ನೋಡಿ, ಅದು ಆ ಥರ ಕೋಡ್ ಇದೆ ಈ ಹಸು.
ತುಂಬ ಅಟ್ರಾಕ್ಟಿವ್ ಆಗಿದೆ ಸರ್.
ತುಂಬ ಅಟ್ರಾಕ್ಟಿವ್ ಮತ್ತು ಅಷ್ಟೊಂದು ಹೈ ಮಿಲ್ಕರ್ ಮತ್ತು ಪ್ಯೂರಿಟಿನೂ.
ಹಾಂ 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 ಸರ್ ನಿಮ್ಮ ಹತ್ರ ಹೈಯೆಸ್ಟ್ ಎಷ್ಟು ಹಾಲು ಕೊಡ್ತಾವೆ ಸರ್?
ಹನ್ನೆರಡು ಲೀಟ್ರಿಂದ ಇಪ್ಪತ್ತು ಇಪ್ಪತ್ನಾಲ್ಕುವರೆಗೆ ಹಾಲು ಹೋಗುತ್ತೆ ಒಂದೊಂದು ಹಸು.
ಓ ಹೋ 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 ಹಾಂ ಹಾಂ ಹಾಂ
ಹಾಂ, ಅಂದರೆ ಗುಜರಾತ್ದಲ್ಲಿ ಪರ್ ಟೈಮ್ ಕೇಳ್ತಾರೆ ನೋಡಿ, ಪರ್ ಟೈಮ್ ಅಂದರೆ ಏಳು ಲೀಟ್ರ್ ಪರ್ ಟೈಮಿಂದ ಹನ್ನೆರಡು ಹನ್ನೊಂದುವರೆಯವರೆಗೆ ಪರ್ ಟೈಮ್ ಹೋಗುತ್ತೆ.
ಹಾಂ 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 ಹಾಂ
ಮತ್ತು ಇವೆಲ್ಲ ರೆಕಾರ್ಡೆಡ್ ಹಸುಗಳು. ಇದು ನಮ್ಮ ಹತ್ರ ರೆಕಾರ್ಡು, ಭಾವನಗರದಲ್ಲಿನೂ ಬುಕ್ದಲ್ಲಿ ರೆಕಾರ್ಡ್ ಇದೆ ಇವ್ರದ್ದು ಮಿಲ್ಕ್ದು ಎಷ್ಟು ಮಿಲ್ಕ್ ಇದೆ, ಏನಿದೆ, ಇವ್ರ ಮಕ್ಕಳು ಎಷ್ಟು ಮಿಲ್ಕ್ ಕೊಟ್ಟಿದ್ದಾರೆ, ಇದೆಲ್ಲ ರೆಕಾರ್ಡೆಡ್ ಇದೆ.
ಹಾಂ ಓ ಹೋ ಹೋ
ನಾವು ಅದೇ ಥರ ಮುಂದ್ಗಡೆ ಮೇಂಟೈನ್ ಮಾಡ್ತಾ ಇದ್ದೀವಿ.
ಓಕೆ ಸರ್ ಕಂಕ್ರೇಜ್ ಹಸುಗಳು ಎಷ್ಟಿದಾವೆ ಸರ್?
ಕಾಂಕ್ರೇಜ್ ಒಂದು ನಮ್ಮ ಕಡೆ ಏಳು ಎಂಟು ಹಸುಗಳು.
ಹಾಂ ಹಾಂ ಹಾಂ
ಹಾಂ, ಅಂದ್ರೆ ಇದು ಗುಜರಾತ್ದಾಗಿನ ನಂಬರ್ ಒನ್ ಹಸು ಲಾಕು ಅಂತ ಐತ್ರಿ.
ಹಾಂ ಸರ್.
ಹಾಂ, ಆ ಲಾಕುನ್ ಮಗಳ ಮಗಳ್ರಿ ಇದು.
ಓಹೋ ಹೋ ಹೋ.
ಹಾಂ,
ಯುವಕರದ್ದು ಯಾವ ಥರ ಸರ್ ಜೀವನ ಶೈಲಿ?
ಅಂದ್ರೆ ಆ ಥರದ್ದು ಮಿಲ್ಕ್ ರೆಕಾರ್ಡ್ ಹೈ ಐತ್ರಿ, ಇಪ್ಪತ್ನಾಲ್ಕು ಲೀಟ್ರ್ ಪರ್ ಏಕಿತ್ರಿ. ಆ ಥರದ ಜನ್ರೇಷನ್ ನಾವು ಹಂಗೆ ಸಾಕ್ಯಾವ್ರಿ ಇವತ್ತನ್ನ.
ಹಾಂ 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 ಹಾಂ
ಇದು ಸೆಕೆಂಡ್ ಲ್ಯಾಕ್ಟೇಷನ, ಇದು ಥರ್ಡ್ ಲ್ಯಾಕ್ಟೇಷನ, ಇದು ಎರಡನೇ ಲ್ಯಾಕ್ಟೇಷನ, ಈ ಥರ ಇದೆ.
ಹಾಂ ಹಾಂ
ಹಾಂ, ಇವ್ರನ್ನೆಲ್ಲರನ್ನೂ ಪ್ಯೂರ್ ಬ್ರೀಡ್ ನಾವು ಮೇಂಟೈನ್ ಮಾಡ್ಯವ್ರು. ನಮ್ಮ ಕಡೆ ಹೋರಿನೂ ಈ ಥರದ್ದು ಐತ್ರಿ ಕಾಂಕ್ರೇಜ್ದು, ಅದು ಪ್ಯೂರ್ ಬ್ರೀಡ್ ಐತ್ರಿ.
ಹಾಂ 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 ಕಾ ಕಾಂಕ್ರೇಜಲ್ಲೂ ಪ್ಯೂರ್ ಬ್ರೀಡ್ ಮೇಂಟೈನ್
ಅನನ ಈ ಥರ ಜ ಹಾಂ ಕಾಂಕ್ರೇಜ್ ನೋಡ್ರಿ, ಇಲ್ಲಿ ಕರ ಐತೆ ನೋಡ್ರಿ ಕಾಂಕ್ರೇಜ್.
ಕರು ರೀ.
ಆಯ್ತು ನೋಡ್ರಿ, ಇದು ಬರೀ ಐದಾರು ದಿವ್ಸದ ಕರ ಐತ್ರಿ ನೋಡ್ರಿ.
ಓಹೋ ಹೋ ಹೋ. ಹಾಂ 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 Super sir, super.
ಹಾಂ, ಈ ಆಕಳದ ಕರ ಐತ್ರಿ.
ಹಾಂ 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 ಫ್ರೆಂಡ್ಸ್ ನೋಡ್ಬೋದು, ಕಂಕ್ರೇಜ್ ಹಸುಗಳು ಸಾಮಾನ್ಯವಾಗಿ ಮನುಷ್ಯರ ಹತ್ರ ಬಂದರೆ ಇರೋಕೆ ಬರೋದಾಗ್ಲಿ ಇಲ್ಲ ಗಾಬರಿ ಆಗೋದಾಗ್ಲಿ ಮಾಡ್ತಿರ್ತವೆ.
ಆಯ್ತು ನೋಡ್ರಿ,
ಇವ್ರ ಹತ್ರ ತುಂಬ ಸಾಧು ಇದಾವೆ, ಹತ್ರ ಬರ್ತವೆ ನೋಡ್ರಿ, ಮನುಷ್ಯರ ಹತ್ರ ಬರ್ತವೆ. ತುಂಬ ಖುಷಿ ಆಗ್ತದೆ ನೋಡಿ. ಈ ಥರ ದೇಶಿ ತಳಿಗಳನ್ನು ಅಭಿವೃದ್ಧಿ ಪಡಿಸ್ಬೇಕಾದ್ರೆ ಅದಕ್ಕೆ ಮುಖ್ಯವಾಗಿ ಇಂಟ್ರೆಸ್ಟ್ ಇರಬೇಕು, ಆಸಕ್ತಿಯಿಂದ ಮಾಡಿದ್ರೆ ಈ ರೀತಿ ಮಾಡ್ಬೋದು ಅನ್ನೋಕ್ಕೆ ಸರ್ ಅವರೇ ಕಾರಣ.
ಹೆಚ್ಚಿನ ಹೆಚ್ಚು ಕರುಗಳು ಅಂದ್ರೆ ಚಿತ್ರ ಬಂದ್ಬಿಡ್ತಾರೆ, ಕಾಬ್ರಾ ಕಲರ್ ಹೆಚ್ಚು.
ಸರ್ ಇಲ್ಲೆಲ್ಲ ಚಿಕ್ಕ ಚಿಕ್ಕ ಕರುಗಳು ಇಲ್ಲಿ ಹಾಕಿರೇನು ಸರ್?
ಇವೆಲ್ಲ ಎಂಟು ದಿವ್ಸ ಏಳು ದಿವಸ ಹಿಡ್ದ ಹದಿನೈದು ದಿವಸ ಒಂದು ತಿಂಗಳ ಒಳಗಡೆ ಕರುಗಳು ಇಲ್ಲಿದೆ.
ಹಾಂ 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 ಸರ್, ಮುಖ್ಯವಾಗಿ ಗೀರ್ ಹಸು ಯಾರಾದರೂ ರೈತರು ಸಾಕ್ಬೇಕಂದ್ರೆ ಒಳ್ಳೆ ತಳಿ ಯಾವ ಥರ ಸೆಲೆಕ್ಟ್ ಮಾಡ್ಬೇಕು, ಯಾವ ಥರ ಅದರಲ್ಲಿ ನೋಡ್ಬೇಕು ಸರ್?
ಇವಾಗ ಯೂಟ್ಯೂಬ್ದಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ ಗಿರ್ ಮೇಲೆ ಇದೆ, ಯಾವುದು ನಮ್ಮ ಭಾರತೀಯ ಎಲ್ಲ ಎಲ್ಲ ತಳಿ ಮೇಲೆ ಇದೆ.
ಹಾಂ ಸರ್.
ಆತನ ಪ್ರಾಪರ್ ನೋಡ್ಕೊಂಡು ಒಳ್ಳೆ ಮನುಷ್ಯರ ಹತ್ರ ನಾವು ತಗೊಂಡ್ರೆ ಒಳ್ಳೆ ನಿಮಗೆ ಪ್ಯೂರ್ ಬ್ರೀಡೇ ಸಿಗುತ್ತೆ.
ಅಲ್ಲ, ಅದ್ರ ಲಕ್ಷಣಗಳು ಏನು ನೋಡ್ಬೇಕು ಸರ್? ಏನು?
ಲಕ್ಷಣಗಳಂದರೆ ಬರ್ರಿ ಒಂದು ಯಾವುದು ಹಸು ತೋರಿಸ್ಬಿಡ್ತೀನಿ ನೋಡಿ.
ಹಾಂ
ಇದು ಕರು ನೋಡಿದ್ರೆ ನೋಡಿ, ಇದು ಕರು ಕರು ನೋಡಿ ಹೆಂಗಿದೆ ನೋಡಿ ಇದು ಕರು.
ಹಾಂ
ಇದು ಕರುದಲ್ಲಿನೂ ಪ್ಯೂರಿಟಿ ಇದೆ. ಇದ್ರ ಹಂಪು ನೋಡಿ, ಇದ್ರ ತಲೆ ನೋಡಿ, ಇದ್ರ ಕಿವಿ ನೋಡಿ, ಇದೆಲ್ಲ ಪರ್ಫೆಕ್ಟ್ನೆಸ್ ಇದೆ ಇದ್ರೊಳಗೆ.
ಹಾಂ
ಹಸುನ ನೋಡಿದ್ರೆ ಹಸುನು ನಾನು ನಿಮಗೆ ತೋರಿಸ್ಬಿಡ್ತೀನಿ, ಬರಲಿ. ಇದು ನೋಡಿ, ಇಲ್ಲಿ ಹಸು ಇದೆ, ತಲೆ ನೋಡಿ ಅವ್ರದ್ದು ಹೆಂಗಿದೆ, ಕೆಳಗಡೆ ಹಾರ್ನ್ಸ್ ಹೋಗಿ ಸೈಡ್ ನೋಡಿ, ಕೆಳ ಕೆಳಗಡೆ ಹೆಂಗೆ ಹಾರ್ನ್ಸ್ ಹೋಗಿದೆ ನೋಡಿ. ಇವೆಲ್ಲ ಫಸ್ಟ್ ಲ್ಯಾಕ್ಟೇಷನ್ ಹಸುಗಳಿದೆ.
ಹಾಂ ಸರ್.
ಹಾಂ, ಹಾರ್ನ್ಸ್ ಎಲ್ಲ ಕೆಳಗಡೆ ಹೋಗಿದೆ ಇವ್ರದ್ದೆಲ್ಲ.
ಹಾಂ ರೀ.
ಬಾಡಿ ಸ್ಟ್ರಕ್ಚರ್ ನೋಡಿ, ಹಂಪ್ ನೋಡಿ, ಇದೆಲ್ಲ ಮೇಂಟೈನ್ ಮಾಡಿರೋದನ್ನು ಪ್ಯೂರ್ ಮೇಂಟೈನ್.
ಹಾಂ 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 ಹಾಂ
ಇದರೆಲ್ಲ ಪಂಖಾಲಿ ಹಸುಗಳಿದೆ, ಕರುಗಳಿದೆ. ಇದು ಇಡೀ ವರ್ಲ್ಡ್ಗೆ ಫೇಮಸ್ ಅರ್ಜುನ್ ನಂದಿ ಇತ್ತು ನೋಡಿ, ಆ ಅರ್ಜುನ್ ಮಗ ಇದೆ.
ಓಹೋ ಹೋ ಹೋ.
ಇವರಮ್ಮ Roopa one two one four ಅಂತ ಪ್ಯೂರ್ ಬ್ಲಡ್ ಲೈನ್ ಇದೆ.
ಹಾಂ ಹಾಂ
ಬ್ರಾಜಿಲ್ಗೋಸ್ಕರ ಇವ್ರ ಅಪ್ಪನು ಸಿಮೆನ್, ಅರ್ಜುನ್ದು ಸಿಮೆನ್ ಅಲ್ಲಿನೂ ತೊಗೊಂಡೋಗಿ ಅಲ್ಲಿನೂ ಹಾಕಿದ್ದಾರೆ, ಅಲ್ಲಿಯೂ ಮಕ್ಕಳಿದೆ. ಇದು ಅರ್ಜುನ್ದು ಡೈರೆಕ್ಟ್ ಮಗ ಇದೆ ನಮ್ಮ ಹತ್ರ ಇರೋದು.
ಹಾಂ ಹಾಂ ಓಹೋ ಹೋ.
ಇದ್ರ ಕರುಗಳು ಜಾಸ್ತಿ ಹೈ ಮಿಲ್ಕದಲ್ಲಿದೆ, ಹೈ ಮಿಲ್ಕರು ಮತ್ತು ಬ್ಯೂಟಿಫುಲ್ ಜಾಸ್ತಿ ಈ ಥರ ಈ ಥರ ಈ ಅರ್ಜುನ್ ಮಗಂದು ಸಿಮೆನ್.
ಹಾಂ ಹಾಂ ಓಕೆ.
ಇದು ನಮ್ಮದು ಪ್ರಿಯತಮ್ ಅಂತ ನಂದಿ ಇದೆ, ಇವಾಗ ನಾವು ಯೂಸ್ ಮಾಡ್ತಾ ಇರೋದು.
ಹಾಂ ಹಾಂ ಹಾಂ
ಈ ಥರ ಮಕ್ಕಳು ಫುಲ್ ಫಸ್ಟ್ ಕ್ಲಾಸ್ ಇದೆ, ಎಲ್ಲ ಕಲರ್ ಕಲರ್ದಲ್ಲಿ ಇದೆ.
ಹಾಂ ಹಾಂ ಎಷ್ಟು?
ಇವ್ರ ಅಮ್ಮನ ಮಿಲ್ಕ್ ಇದೆ nine to ten litre per time, ಅಂದರೆ ಹದಿನೆಂಟು ಹಿಡ್ದು ಇಪ್ಪತ್ತು ಲೀಟ್ರ್ ಅವ್ರ ಅಮ್ಮ ಇದೆ.
ಓಹೋ ಹೋ.
ಪಾರೇವ್ ಅಂತ ಅವ್ರ ಅಮ್ಮ ಇದೆ, ಭಾವನಗರದ್ದು ಇದೆ, ಅದೇ ಮಿಲ್ಕ್ ಜಾಸ್ತಿ.
ಹಾಂ ಹಾಂ ಎಷ್ಟು ವರ್ಷದ ಸರ್ ಇದು?
ಇದು ಮೂರುವರೆ ವರ್ಷ ಆಗಿದೆ ಸರ್ ಇದಕ್ಕೆ ವಯಸ್ಸು, ಬರೀ ಮೂರುವರೆ ವರ್ಷಕ್ಕೆ ಇಷ್ಟು ಗ್ರೋತ್ ಇದೆ.
ಹಾಂ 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 ಮೂರು ವರ್ಷ ಇಷ್ಟು ದೈತ್ಯಾಕಾರ ಅದು ತುಂಬ ಅಟ್ರಾಕ್ಟಿವ್ ಆದ ಸರ್.
ಹಾಂ ಹಾಂ ಇದು ಪಂಖಾಲಿಯನ್ ಮಗ ಇದೆ. ಬೆಸ್ಟ್ ಬೆಸ್ಟ್ ಅಂದರೆ ಬೆಸ್ಟ್ ಇದೆ. ಪಂಖಾಲಿಯನ್ ಮಕ್ಕಳ ಒಳಗೆ ಎಲ್ಲರಿಗಿಂತ ಸುಪೀರಿಯರ್ ಬ್ಯೂಟಿಫುಲ್ ಮಗ ಅಂದರೆ ಇದಿದೆ. ಈ ಥರದ್ದು ಮೇನ್ ಅಂದರೆ ಇವ್ರ ಅಮ್ಮನಿಗೆ ಹೈ ಮಿಲ್ಕ್ ಇದೆ, ಮಿಲ್ಕ್ ಜಾಸ್ತಿ.
ಹಾಂ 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 ಓಹೋ.
ನಾವು ಇದು ಬ್ರೀಡಿಂಗೋಸ್ಕರ ಯೂಸ್ ಮಾಡ್ತಾ ಇರೋದು, ನಾವು ಬ್ರೀಡಿಂಗೋಸ್ಕರನೇ ರೆಡಿ ಮಾಡೋದು.
ಹಾಂ ಹಾಂ ಹಾಂ
ಈ ಥರ ಸಾಕಷ್ಟು ಹೋರಿಗಳು ನಾವು ರೆಡಿ ಮಾಡಿರೋದು.
ಹಾಂ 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 ಹಾಂ
ಈ ಬ್ರೆಜಿಲ್ದವರು ಕೂಡ ಈ ಥರದ ಫೋಟೋ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತಾರೆ, ತಗೊಳ್ತಾ ಇರ್ತಾರೆ, ಇದು ಹೆಂಗಿದೆ ಏನಿದೆ ಈ ಥರ.
ಹಾಂ ಹಾಂ
ಈ ಥರದ ಬ್ಯೂಟಿ ಜಾಸ್ತಿ ಇದೆ. ಗಿರ್ದಲ್ಲಿ ಏನಿದೆ ಕ್ಯಾರೆಕ್ಟರಿಸ್ಟಿಕ್ಸ್ ಪರ್ಫೆಕ್ಟ್ನೆಸ್ ಇರೋದು, ಹಾಂ, ಮತ್ತು ಹೈ ಮಿಲ್ಕ್ ಇರೋದು.
ಹಾಂ ಸರ್.
ಮತ್ತು ನೇಚರ್ ನೀವು ನೋಡಿದ್ರೆ ನೇಚರ್ ನೋಡಿ, ಒಂದು ಹೋರಿ ಇದ್ರೂ ಎಷ್ಟು ಸಾಫ್ಟ್ ನೇಚರ್ದಲ್ಲಿ ಇದೆ.
ಹಾಂ ಹಾಂ
ಹಾಂ, ಇಲ್ಲಿ ನೋಡಿ.
ಸಂಭಾವಿತ ಅದ ರೀ ಸರ್. ಈಗ ಇಷ್ಟು ಹಸುಗಳನ್ನು ಸಾಕಿದಿರಿ, ಇದರಿಂದ ಮಿಲ್ಕ್ ಪ್ರೊಡಕ್ಷನ್ ಯಾವ ಥರ ಆಗ್ತದೆ ಸರ್?
ಹ್ಞೂ ನಾವು ತುಪ್ಪ ರೆಡಿ ಮಾಡ್ತಾ ಇದ್ದೀವಿ ಸರ್.
ಹಾಂ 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 ಎಷ್ಟು ಲೀಟ್ರ್ ಹಾಲು ಬರ್ತದೆ ಸರ್ ಡೈಲಿ?
ಹಾಂ, ಇಲ್ಲಿ ಲೋಕಲ್ದಲ್ಲಿ ನಾವು ಇದನ್ನು ಹೋಗೋದು ಸಾಧ್ಯ ಇಲ್ಲ, ಮಿಲ್ಕ್ ಎಲ್ಲ ಕೊಡೋದು ಸಾಧ್ಯ ಇಲ್ಲ, ಅದಕ್ಕೋಸ್ಕರ ನಾವು ತುಪ್ಪನೇ ಮಾಡ್ತೀವಿ ಈ ಥರ.
ಹ್ಞೂ ಎಷ್ಟು ಲೀಟ್ರ್ ಹಾಲು ಬರ್ತದೆ ಸರ್ ಡೈಲಿ?
ಡೈಲಿ ಒಂದು ಹಸುದ್ದು ಹನ್ನೆರಡು ಹಿಡ್ದು ಹದಿನೆಂಟು ಲೀಟ್ರ್ವರೆಗೆ ಬರುತ್ತೆ.
ಹಾಂ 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 ಇಲ್ಲ, ಡೈಲಿ ಪ್ರೊಡಕ್ಷನ್ ಎಷ್ಟಾಗ್ಬೋದು ಅಂದಾಜು ಮಿಲ್ಕ್?
ಯಾರು ಮಿಲ್ಕಿಂಗ್ದಲ್ಲಿದ್ದಾರೆ. ಪ್ರೆಗ್ನೆಂಟ್ ಟೈಮ್ದಲ್ಲಿ ಕಮ್ಮಿ ಆಗುತ್ತೆ, ಒಂದು ಎರಡು ನೂರು ಲೀಟ್ರ್ ಮೇಲೆ ಆಗುತ್ತೆ.
ಹಾಂ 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 ಅದನ್ನೆಲ್ಲ ತುಪ್ಪ ಹ್ಞೂ ಹ್ಞೂ ಅದನ್ನೆಲ್ಲ ತುಪ್ಪನೇ ಮಾಡ್ತೀರಿ ಸರ್?
ಎಷ್ಟು ಮಿಲ್ಕಿಂಗ್ದಲ್ಲಿ ಇದ್ದಾರೆ ಅದ್ರ ಮೇಲೆ. ಇವಾಗ ಡೆಲಿವರಿ ಜಾಸ್ತಿ ಆಯಿತು, ಡೆಲಿವರಿ ಹಾಲು ಜಾಸ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದನ್ನೆಲ್ಲ ತುಪ್ಪ ಮಾಡ್ತಾ ಇರೋದು.
ಹಾಂ ಹಾಂ ಹಾಂ
ತುಪ್ಪ ಮಾಡಿ ಪ್ಯೂರ್ ತುಪ್ಪ ನಾವು ಅದನ್ನು ತುಪ್ಪನೂ ಮಾಡೋದಂದ್ರೆ ನಮ್ಮದು ಈ ಥರ ಇಲ್ಲ.
ಹಾಂ ಹಾಂ ಹಾಂ
ತುಪ್ಪ ನಾವು ಕ್ರೀಮ್ದು ತುಪ್ಪ ಮಾಡಲ್ಲ. ಆ ಹಾಲಿಗೆ ಹೆಪ್ಪಚ್ಚಿ ಹೆಪ್ಪದ ಮಜ್ಜಿಗೆ ಮಾಡ್ಕೊಂಡು ಆ ಥರ ಬೆಣ್ಣೆ ತೆಗೆದು ಆ ಥರನೇ ತುಪ್ಪ ನಾವು ಮಾಡೋದು.
ಓ ಹೋ ಹೋ.
ಮತ್ತು ಡೈಲಿ ಡೈಲಿ ನಾವು ತುಪ್ಪ ಕಾಸ್ತಾ ಇರ್ತೀವಿ.
ಹಾಂ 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 ಅದನ್ನೆಲ್ಲ ಯಾವ ಥರ ಮಾರಾಟ ಮಾಡ್ತೀರಿ ಸರ್ ತುಪ್ಪನ?
ಯಾರು ಮಾರಾಟದವ್ರೆ ನಮ್ಮ ಹತ್ರ ಜಾಸ್ತಿ ತೊಗೊಂಡು ಹೋಗ್ತಾರೆ. ಹಾಂ, ನಮ್ಮ ಹತ್ರ ಯಾರು ಒಯ್ಯೋದಂದ್ರೆ ಒಯ್ಯೋರು ಮನೆ ಮಾರಿಗೆ ಯಾರಿಗೆ ಬೇಕಾದರೆ ಅವರು ತೊಗೊಂಡು ಹೋಗ್ಬೋದು.
ಹಾಂ ಹಾಂ ಹಾಂ
ಯಾರು ಪೇಷಂಟು ಅವರು ಇವರು ಚಿಕ್ಕ ಮಕ್ಕಳಿಗೋಸ್ಕರ ತೊಗೊಂಡು ಹೋಗಿ ಬರ್ತಾರೆ.
ಹಾಂ ರೀ.
ಇಲ್ಲಾದರೆ ರೀಸೇಲ್ ಮಾಡೋರು ಜಾಸ್ತಿ ತೊಗೊಂಡು ಹೋಗೋದು. ಹತ್ತು ಕಿಲೋ, ಹದಿನೈದು ಕಿಲೋ, ಇಪ್ಪತ್ತು ಕಿಲೋ ಈ ಥರ ತೊಗೊಂಡು ಹೋಗ್ತಾರೆ.
ಹಾಂ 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 ಏನು ರೇಟಲ್ಲಿ ಮಾರಾಟ ಮಾಡ್ತಿದ್ದಾರೆ ಸರ್ ತುಪ್ಪ?
ನಮ್ಮ ಹತ್ರ ಹೋಗ್ತಾ ಇರೋದು ಎರಡು ಸಾವಿರ ಸರ್, ಎರಡು ಸಾವಿರ.
ಎರಡು ಸಾವಿರ. ಓಕೆ, ರೀಸ್ನೇಬಲ್ಲೇ ಆಯ್ತು ಸರ್.
Reasonable reasonable.
ಹಾಂ. ಸಾಮಾನ್ಯವಾಗಿ ಗೀರ್ ಹಸುಗಳು ಎಲ್ಲಿ ನೋಡಿದ್ರು ಸುಮಾರು ಜನ ಸಾಕಿದ್ದಾರೆ, ಆದರೆ ನಿಮ್ಮ ಹತ್ರ ಇರೋಷ್ಟು ದಷ್ಟಪುಷ್ಟ ಎಲ್ಲೂ ನೋಡಿಲ್ಲ. ಮತ್ತು ಇನ್ನೊಂದು ಏನಂದರೆ, ಗೀರ್ ಹಸು ಗುಜರಾತ್ ಪ್ರಾಂತ್ಯದಲ್ಲಿರ್ತದೆ, ನಮ್ಮ ಭಾಗಕ್ಕೆ ಸೆಟ್ ಆಗೋದಿಲ್ಲ, ಅದಕ್ಕೆ ಆ ಥರ ಆಗ್ತದೆ ಅಂತ ಕೆಲವೊಬ್ರು ಹೇಳ್ತಿರ್ತಾರೆ. ನಿಮ್ಮ ಹತ್ರ ನೋಡಿದರೆ ಒಂದಕ್ಕಿಂತಲೂ ಒಂದು ಸುಪೀರಿಯರ್ ಆಗಿದ್ದಾವೆ. ಇದಕ್ಕೆ ಏನು ಕಾರಣ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ರೆಗ್ಯುಲರ್ ಕೇರ್ ನಾವು ತಗೊಳ್ತಾ ಇರೋದು. ಎರಡೇ ಟೈಮ್ ಮೇವು, ಎರಡೇ ಟೈಮ್ ಅದು ಹಿಂಡಿ ಇಷ್ಟೇ ನಾವು ಹಾಕ್ತಾ ಇರೋದು.
ಹಾಂ ಸರ್. ಹಾಂ ರೀ.
ಅಷ್ಟು ಮೇಲೇ ಇಷ್ಟು ದಷ್ಟಪುಷ್ಟ ಇರುತ್ತೆ.
ಹ್ಞೂ
ನೀರು ಒಳ್ಳೆ ನೀರು ನಮ್ಮ ಹತ್ರ ಇದೆ, ಆ ನೀರು ಕುಡಿತಾ ಇದ್ದಾರೆ.
ಹ್ಞೂ ಹ್ಞೂ
ಇದಕ್ಕೂ ಇಷ್ಟೇ ಕಾರಣ ಅಂದರೆ ಎರಡು ಇದು ಮೇಂಟೆನೆನ್ಸ್ ಏನೂ ಮಾಡ್ತಾ ಇಲ್ಲ ನಾವು, ಜಾಸ್ತಿ ಏನು ಮೇಂಟೆನೆನ್ಸ್ ಇಲ್ಲ, ಲೋ ಮೇಂಟೆನೆನ್ಸ್ದಲ್ಲಿನೇ ಇಷ್ಟು ದಷ್ಟಪುಷ್ಟ ಇದೆ.
ಹಾಂ ಹಾಂ ಮೇನ್ ಅಂದರೆ ಬ್ರೀಡ್.
ಪ್ಯೂರ್ ಬ್ರೀಡ್ ಇರೋದು ಕಾರಣದಿಂದ ಪ್ಯೂರ್ ಬ್ರೀಡ್ ಇದೆ.
ಹಾಂ
ಮತ್ತು ಮೇಂಟೆನೆನ್ಸ್ ಇಷ್ಟೇ, ನಿಮ್ಮ ಮುಂದ್ಗಡೆ ಏನು ಹಾಕ್ತಾ ಇದ್ದೀವಿ ಇದೇ ಮೇಂಟೆನೆನ್ಸ್ ಇದೆ. ಇಷ್ಟು ಮೇಲೆ ನಮ್ಮದು ಇದು ಇದು ಹಾಂ ಹಿಂಗೆ ಈ ಥರ ನಿಮಗೆ ದಷ್ಟಪುಷ್ಟ ಎಲ್ಲ.
ಹಾಂ ಸರ್, ಮೇಂಟೈನ್ ಆಗ್ತದೆ.
ಹಾಲು ಕರುಗಳಿಗೆ ಮಾತ್ರ ಹಾಲು ಜಾಸ್ತಿ ಕುಡಿಸ್ತೀವಿ, ಯಾಕಂದರೆ ಅವ್ರು ಒಳ್ಳೆ ಹೆಲ್ತ್ ಉಳಿಬೇಕಂತ ಅವ್ರಿಗೆ ನಾವು ಜಾಸ್ತಿ ಹಾಲು ಕುಡಿಸ್ತೀವಿ.
ಓ ಹೋ ಹೋ ಹೋ. ಹಾಂ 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 ಕರುಗಳಿದ್ದಾಗೆ ಒಳ್ಳೆ.
ಕರುಗಳು ಹೋಗಿ ನಾಳೆ ಅವ್ರದ್ದು ಅಮ್ಮ ಇದೆ, ನಾಳಿದ್ದು ತಂದೆ ಇದೆ, ಹಾಂ ನಾಳಿದ್ದು breeding ಬುಲ್ ಆಗುತ್ತೆ, ಒಂದು ಮಿಲ್ಕಿಂಗ್ ಹೈ ಮಿಲ್ಕರ್ ಹಸು ಆಗುತ್ತೆ.
ಹಾಂ ಸರ್. ಹೌದು ಸರ್.
ಅದಕ್ಕೋಸ್ಕರ ಚಿಕ್ಕ ವಯಸ್ಸದಲ್ಲಿನೇ ಅವರಿಗೆ ಒಳ್ಳೆ ಮಿಲ್ಕ್ ಕೊಡ್ತೀವಿ, ಅವ್ರ ಹೊಟ್ಟೆ ತುಂಬುವಂಗೆ ಮಿಲ್ಕ್ ಕೊಡ್ತೀವಿ.
ಒಳ್ಳೆ ಫುಡ್. ಓ ಹಾಂ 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 ಅದನ್ನು ಮೇಂಟೈನ್ ಮಾಡಿದರೆ ಮುಂದೆ ಒಳ್ಳೆ ಬ್ರೀಡ್ ತೆಗಿಬೋದು.
ಮುಂದೆ ಒಳ್ಳೆ ಬ್ರೀಡ್ ಆಗುತ್ತೆ, ರೆಡಿ ಆಗುತ್ತೆ. ನಮ್ಮ ಹತ್ರ ನೀವು ನೋಡಿದ್ರೆ ಒಳ್ಳೆ ಮಿಲ್ಕ್ ಕೊಟ್ಟದ ಮೇಲೆ ಅಲ್ಲಿ ಕರು ಒಂದಿದೆ, ಅದು ಒಂದೂವರೆ ವರ್ಷದಲ್ಲಿನೇ ಪ್ರೆಗ್ನೆಂಟ್ ಹಾಕ್ಕೊಟ್ಟಿದೆ.
ಓ ಹಾಂ ಸರ್. ಹಾಂ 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 ಹಾಂ
ಆ್ಯಕ್ಚುಲಿ ಆಗೋದು ಎರಡೂವರೆ ವರ್ಷದಲ್ಲಿ, ಎರಡು ವರ್ಷ ಮುಂದ್ಗಡೆನ, ಅದು ಬರೀ ಒಂದೂವರೆ ವರ್ಷದಲ್ಲಿ ಅದು ಕರು ಪ್ರೆಗ್ನೆಂಟ್ ಆಗಿ ಆಗಿದೆ.
ಹೌದು ರೀ.
ಇವಾಗ ಸಿಕ್ಸ್ ಮಂತ್ ಪ್ರೆಗ್ನೆಂಟ್ ಇದೆ.
ಹಾಂ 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 ಹಾಂ
ಅಂದರೆ ಅಮ್ಮನ ಮಿಲ್ಕ್ ಫುಲ್ ಕುಡ್ದಿದೆ, ಒಳ್ಳೆ ಗ್ರೋತ್ ಆಗಿದೆ, ಹೀಟದಲ್ಲಿ ಬಂದು ಬೇಗ ರೆಡಿಯಾಗಿದೆ ಅಮ್ಮ.
ದಷ್ಟಪುಷ್ಟವಾಗಿ ಬೆಳೆದದ್ದು. ಹೌದು ಸರ್.
ಹಸುಗಳಿಗೆ ಏನು ಕೊಡ್ತಾ ಇದ್ದೀವಿ ಅಂದರೆ ನೋಡಿದ್ರೆ ಇದು ಹತ್ತಿ ಕಾಳು ಹಿಂಡಿ. ಇವಾಗ ಜಸ್ಟ್ ಗಾಡಿ ಬಂದಿದೆ ನಮ್ಮ ಹತ್ರ ಇದನ್ನು ಕೊಡಲಿಕ್ಕೆ. ಹತ್ತಿ ಕಾಳು ಹಿಂಡಿ ಇದೆ.
ಹಾಂ ಸರ್.
ಗೌ ಇದು ನೋಡಿ, ಇದು ಮಕಾ ಚುಣಿ ಅಂದ್ರೆ ಮೆಕ್ಕೆಜೋಳ ಇದೆ ನೋಡಿ, ಆ ಥರದ್ದು ಹಿಟ್ಟು.
ಹಾಂ ಹಾಂ ಮೆಕ್ಕೆಜೋಳದ ಚುನ್ನಿ. ಹಾಂ.
ಹಾಂ, ಮೆಕ್ಕೆಜೋಳ ಚುಣಿ ಇದೆ. ಮತ್ತು ಗೋಧಿದ್ದು ಮೇಲ್ಗಡೆದ್ದು ಸೊಟ್ಟಿ ಇರುತ್ತೆ ನೋಡಿ, ಅದು ಬೂಸ, ಗೋಧಿ ಬೂಸಾನು ಹಾಕ್ತಾ ಇದ್ದೀವಿ.
ಬೂಸ. ಹಾಂ ಹ್ಞೂ ಹ್ಞೂ
ಇದೆಲ್ಲ ಪ್ರಾಪರ್ ಮಿಕ್ಸಿಂಗ್ ಮಾಡ್ಕೊಂಡು ಒಳ್ಳೆ ಮಿನರಲ್ ಮಿಕ್ಸರ್ ಕೊಟ್ಟಿದ್ರೆ ನಮ್ಮ ಹತ್ರ ಹಸುಗಳು ಒಳ್ಳೆ ಮೇಂಟೈನ್ ಆಗಿದೆ.
ಹಾಂ
ಮತ್ತು ಈ ಭಾಗಕ್ಕೆ ಸೆಟ್ ಆಗುತ್ತೆ, ಏನೂ ತೊಂದರೆ ಇಲ್ಲ.
ಇದೆಲ್ಲ ಹಸಿ. ಹಾಂ ಹಾಂ ಇಲ್ಲೆಲ್ಲ ಹಸಿ ಮೇವು ಕಟ್ ಮಾಡಕ್ಕೇನು ಸರ್?
ಇದೆಲ್ಲ ಹಸಿ ಮೇವು ಕಟ್ ಮಾಡ್ಲಿದ್ದು ಏರಿಯಾ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಹಿಂಗೆ ಮೇಲಾಕ್ ಬರ್ತಾವ್ರಿ ಆಕಳುಗಳೆಲ್ಲ.
ಹಾಂ ಹಾಂ ಹಾಂ
ಹಾಂ, ಇಲ್ಲಿ ಗುಡ್ಡ ಐತ್ರಿ ಆಜು ಬಾಜು ಎಲ್ಲ ಭರ್ಪೂರ. ಹಿಂಗೆ ಚತ್ತಾಕ ತಿರ್ಸಾಡ್ತಾರೆ. ಎಂಟಕ್ಕಂದ್ರೆ ತೊಗೊಂಡ್ ಬರ್ತಾರ್ರಿ ಬೆಳಗ್ಗೆ, ಸಾಯಂಕಾಲ ಐದೂವರೆ ತನಕ ಹಿಂಗೆ ತಿರ್ಗಾಡ್ತಾರೆ ರೀ ಆಕಳುಗಳು.
ಬೆಳಿಗ್ಗೆ ಎಂಟಕ್ಕೆ ಬರ್ತಾವೆ ರೀ? ಹಾಂ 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 ಬೆಳಿಗ್ಗೆ ಎಂಟರಿಂದ ಸಾಯಂಕಾಲ ಐದುವರೆವರೆಗೂ ಇಲ್ಲೇ ಓಡಾಡ್ತಾವೆ ರೀ.
ಹಾಂ, ಸಂಜೆ ಐದೂವರೆವರೆಗೆ, ಸಂಜೆ ಐದೂವರೆವರೆಗೆ
ಅಲ್ಪ ಸ್ವಲ್ಪ ಮೇವು ಸಿಗ್ತದೆ ರೀ, ಒಳ್ಳೆ ವಾತಾವರಣ ಇರ್ತದೆ.
ಒಳ್ಳೆ ವಾತಾವರಣದಲ್ಲಿ ಕುತ್ಕೊಂಡು ಬರ್ತಾರೆ. ಎಲ್ಲ ಮೇವು ತಿನ್ಕೊಂಡು ಮಾಡ್ಕೊಂಡು ಒಂದು ಸ್ವಲ್ಪ ಮಧ್ಯಾಹ್ನ ರೆಸ್ಟ್ ಮಾಡ್ಕೊಂಡು ನಾನು ಸಾಯಂಕಾಲ ಅಂದ್ರೆ ಮನೆಗೆ ಮತ್ತೆ ಮೇವು ತಿನ್ಕೋತ ತಿನ್ಕೋತ ಬಂದ್ಬಿಡ್ತಾರೆ.
ಹಾಂ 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 ಹಾಂ
ಇದೆಲ್ಲ ಹಿಂಗೆ ಕೂರ ಆರು ಏಳು ಕಿಲೋಮೀಟ್ರ್ ಇವರೆಲ್ಲ ರೌಂಡ್ ತಿರ್ಗಾಡ್ತಾರೆ.
ಹಾಂ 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 ಮಿಲ್ಕಿಂಗ್ ಇರೋವಷ್ಟೇ ಅಲ್ಲಿ ಕಟ್ಟಿರೋದ್ರಿ, ಉಳ್ದವೆಲ್ಲ ಈ ಥರ ಓಪನ್ ಆಗಿರ್ತಾವೆ.
ಕೋನ್ ನಾಯಿಗೆ ಬಾಯಿ ಗಪ್. ಮಿಲ್ಕಿಂಗ್ದು ಅಲ್ಲಿ ಇಟ್ಟಿರ್ತೇವ್ರಿ. ಮಿಕ್ಕಿದ್ದೆಲ್ಲ ಎರಡು ವರ್ಷ ಮುಂದಿನ ಕರುಗಳು ಅದಾವ್ರಿ, ಯಾರು ಪ್ರೆಗ್ನೆಂಟ್ ಅದಾರ ಇದ್ರೊಳಗರು.
ಹಾಂ
ಒಂದು ಸ್ವಲ್ಪ ಜನ ಈ ಕಡೆ ಬಿಡ್ತೇವ್ರಿ, ಒಂದು ಸ್ವಲ್ಪ ಜನ ಅಲ್ಲಿರ್ತಾರೆ.
ಹಾಂ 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 ಒಂದು ವಿಶೇಷ ಏನಂದ್ರೆ ರೀ, ನಿಮ್ಮ ಹಸುಗಳು ಯಾವ ಹಸು ನೋಡಿದ್ರೂ ಕೂಡ ಲಕ್ಷಣನೂ ಹಂಗೆ ಐತಿ, ದಷ್ಟಪುಷ್ಟನೂ ಹಂಗೆ ಇದಾವೆ ಸರ್.
ಹಾಂ ಹಾಂ ಇದು ವಾತಾವರಣ ಚಲೋ ಐತ್ರಿ, ತಿರ್ಗಾಡ್ಲಿಕ್ಕ ಮಾಡಕ್ಕೆ ವಾತಾವರಣ ಚಲೋ ಐತ್ರಿ.
ಹಾಂ ಸರ್.
ನಮ್ಮ ಹೋರಿ ಐತಿ ನೋಡ್ರಿ, ಇದು ಇದು ಹೋರಿ ಆಕಳ ಜೊತೆ ತಿರ್ಗಾಡಕ್ಕೆ ಬರ್ತೈತ್ರಿ.
ಹಾಂ ಹಾಂ
ಹೋರಿ ಗುಣನೂ ನೋಡ್ರಿ ನೀವು ಹೆಂಗೈತ್ರಿ, ಎಷ್ಟು ಸಾಫ್ಟ್ ಐತಿ ನೇಚರ್ದಲ್ಲಿ, ಎಷ್ಟು ಸಾಫ್ಟ್ ಐತಿ ನೋಡ್ರಿ.
ಭಾಳ ಸಾಫ್ಟ್. ಹ್ಞೂ ಹ್ಞೂ ಹ್ಞೂ.
ಹೋರಿ ಅನ್ನೋದೊಂದು ಸ್ವಲ್ಪ ಹಾರ್ಡ್ನೆಸ್ ಇರ್ಬೇಕ್ರಿ, ಏನೂ ಇಲ್ರಿ, ಅಷ್ಟು ಸಾಫ್ಟ್ ನೇಚರ್. ಹಿಂಗಾದ್ರೇ ಕರುನು ಚಲೋ ಬರ್ತಾವ್ರಿ.
ಹೌದು ರೀ.
ನೆಕ್ಸ್ಟ್ ಜನ್ರೇಷನ್ ಸಾಫ್ಟ್ ಕರುಗಳು ನಮಗೆ ಸಿಗಬೇಕಾದ್ರೆ ಹೋರಿನೂ ಶಾಂತ ಸ್ವಭಾವ ಇರಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ. ಸರ್, ಕೊನೆಯದಾಗಿ ನಮ್ಮ ಚಾನಲ್ ಮುಖಾಂತರ ರೈತರು ಈ ವಿಡಿಯೋ ನೋಡಿ ಯಾರಿಗಾದ್ರೂ ಗೀರ್ ಹಸು ಬೇಕಾದರೆ, ಇದ್ರ ಬಗ್ಗೆ ಮಾಹಿತಿ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್?
ಮಾಹಿತಿಗೋಸ್ಕರ ಯಾವಾಗೂ ಬರ್ಬೋದು, ಇಲ್ಲಿ ಮಾಹಿತಿ ಸಿಗತ್ತೆ ಸಿಗತ್ತೆ ಮಾಹಿತಿ ಬರ್ ನೋಡ್ಬೋದು, ಹಸುಗಳನ್ನು ನೋಡ್ಬೋದು, ಏನು ತೊಂದರೆ ಇಲ್ಲ.
ಹಾಂ ಸರ್. ಹಾಂ ಸರ್. ಖರೀದಿ ಬೇಕಂದ್ರೆ ಕೊಡ್ತೀರೇನು ಸರ್?
<laughs> ಇಲ್ಲ, ಬರೀ ಬುಲ್ ಕಾಪ್ ಜಾಸ್ತಿ ನಾವು ಕೊಡೋದು.
ಹಾಂ ಹಾಂ ಹಾಂ
ಹಾಂ, ಬ್ರೀಡಿಂಗೋಸ್ಕರ ಯಾರು ಆ ಹತ್ತು ಹದಿನೈದು ಹಸು ಇದೆ, ನಾಲ್ಕು ಹಸು ಮೇಲುಗಡೆ ಯಾರ್ದಿದೆ ನೋಡಿ, ಅವ್ರಿಗೆ ಬ್ರೀಡಿಂಗೋಸ್ಕರ ಬುಲ್ ಕಾಪ್ ಏನಿದೆ ಪ್ಯೂರ್ ಬ್ರೀಡ್ ನಾವು ಕೊಡ್ತೀವಿ.
ಹಾಂ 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 ಹಾಂ.
ಅವರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಬ್ರೀಡಿಂಗೋಸ್ಕರ ಬುಲ್ ಸಿಗುತ್ತೆ.
ಬುಲ್ ಸಿಗುತ್ತೆ, ಹಸು ಸಿಗಲ್ಲ.
ಹೋರಿ ಹಸು ಕಮ್ಮಿ ಅನ್ನ, ವರ್ಷಕ್ಕೆ ಒಂದೆರಡು ಸಲ ಒಂದು ಸ್ವಲ್ಪ ಹಸು ತೆಗೆದು ಬಿಡ್ತೀವಿ.
ಹೌದು. ಹಾಂ
ಅವಾಗ ಯಾರ್ಯಾರು ಯಾರ್ಯಾರು ಕಾಂಟ್ಯಾಕ್ಟ್ ಮಾಡಿರ್ತಾರೆ ಅವ್ರು ಕೊಟ್ಬಿಡ್ತೀವಿ.
ಹಾಂ. ಯಾಕಂದರೆ ನಿಮ್ಮ ಹತ್ರ ಹಸು ತಗೊಂಡು ಹೋದರೆ ಒಳ್ಳೆ ಪ್ಯೂರ್ ಆದಂಥ ಹಸು ಸಿಗ್ತದೆ ಸರ್.
ಹೋರಿ ಹೋದರೆ ನಮ್ಮ ಹಸುಗಳನ್ನು ನಾವು ರೀಡೆವಲಪ್ ಮಾಡ್ಬೋದು.
ಹಾಂ ಹಾಂ ಹಾಂ.
ಜಾಸ್ತಿ ಅಂದರೆ ಹೋರಿ ತೊಗೊಂಡ್ರೆ ನಾವು ಸಾಕಷ್ಟು ಮಲ್ಟಿಪ್ಲಿಕೇಶನ್ ಈಸಿ ಆಗುತ್ತೆ, ಈಸಿ ಆಗುತ್ತೆ.
ಮಾಡ್ಬೋದು. Okay sir. Sir, ಇಲ್ಲಿ ತುಂಬ ಫೋಟೋಗಳಿದ್ದಾವೆ, ಇದು ಏನು ಸರ್, ಯಾವ ಥರ ಇದೆಲ್ಲ?
ಇದೆಲ್ಲ ಪೆಡಿಗ್ರಿ ವಿತ್ ಫೋಟೋ ಮೇಂಟೈನ್ ಮಾಡಿರೋ ಸರ್.
ಹಾಂ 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 ಹಾಂ.
ಇವರು ಭಾವನಗರದವರು ಪ್ರದೀಪ್ ಸಿಂಗ್ ರಾವಲು, ಇವ್ರದೇ ಹಸು ನಮ್ಮ ಹತ್ರ ಎಲ್ಲ ಜಾಸ್ತಿ ಇರೋದು, ಎಲ್ಲ ಗೀರ್ ಇರೋದು ಇವ್ರದೇ ನಮ್ಮ ಹತ್ರ.
ಓ ಹೋ ಹೋ ಹೋ.
ಇವೆಲ್ಲ ಫೋಟೋಗಳು ಯಾಕೆ ಇಟ್ಟಿದ್ದೀವಿ ಅಂದರೆ ಇದೆಲ್ಲ ಪೆಡಿಗ್ರಿ ಮೇಂಟೈನ್ಗೋಸ್ಕರ.
ಹಾಂ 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 ಹಾಂ
ಇವ್ರ ಅಮ್ಮ ಯಾರು, ತಾಯಿ ಇವ್ರದ್ದು ಅಜ್ಜಿ ಯಾರು, ಇದೆಲ್ಲ ಪ್ರಾಪರ್ ವಿತ್ ಫೋಟೋ, ಬರೀ ಬರೆದು ಇಟ್ಕೊಂಡಿಲ್ಲ.
ಹಾಂ ಹಾಂ ಹಾಂ.
ರಿಜಿಸ್ಟರ್ಗಿಂತನೂ ಜಾಸ್ತಿ ನಾವು ಫೋಟೋ ಇಟ್ಟಿದ್ದೀವಿ.
ಹೌದು ಸರ್.
ಅಂದರೆ ಈ ಥರದಿಗೆ ನೆಕ್ಸ್ಟ್ ಲೆವೆಲ್ breeding ಮಾಡಲಿಕ್ಕೆ ಈಸಿ ಆಗುತ್ತೆ.
ಹಾಂ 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 ಹಾಂ. ಈ ಬಂದವ್ರಿಗೂ ಎಕ್ಸ್ಪ್ಲೇನ್ ಮಾಡೋಕೆ ಸರಿ ಇರ್ತದೆ.
ಈ ಸ ಬಂದವ್ರಿಗೆಲ್ಲ ನಮಗೋಸ್ಕರ ನಾವು ರೆಕಾರ್ಡ್ ನಮಗೋಸ್ಕರ ನಾವು ಮಾಡಿರೋದು.
ಹಾಂ ಹಾಂ
ಬಂದವರು ಅವರು ತಿಳ್ಕೊಳ್ಳಿ, ಒಂದು ಹೋರಿ ತೊಗೊಂಡ್ರು, ಅವ್ರ ಅಮ್ಮ ಯಾರಪ್ಪ ಇಲ್ಲಿ ಕಾಣಿಸ್ಬೋದು, ಅವ್ರ ಅಜ್ಜಿ ಯಾರ, ಅವ್ರ ಮುತ್ತಜ್ಜಿ ಯಾರ, ಇಲ್ಲಿ ನೋಡಿದ್ರೆ ಎಲ್ಲರೂ ಸಿಗ್ಬೋದು.
ಹಾಂ.
ಕೆಲವು ಫೋಟೋಗಳು ಇಲ್ಲಿ ಇದು ನೋಡಿ, ಇದು ಅರ್ಜುನ್ ಫೋಟೋ.
ಓ, ಇದೇ ಏನು ಸರ್ ಅರ್ಜುನ್?
ಹಾಂ, ಇದೇ ಅರ್ಜುನು, ಅದು ಅರ್ಜುನ್ ಫೋಟೋ ಇದೆ.
ಹ್ಞೂ ಹ್ಞೂ.
ಇದು ಬ್ರೆಜಿಲ್ದು ರಡಾರ್ ಅಂತ ಫೋಟೋ ಇದೆ. ಇಲ್ಲಿ ನಮ್ಮ ಹೋರಿ ಇದೆ ನೋಡಿ, ಇದು ಕಾಂಕ್ರೇಜ್ ಹೋರಿ, ಇದು ನಮ್ಮ ಕಾಂಕ್ರೇಜ್ ಹೋರಿ.
ಹಾಂ ಹಾಂ ಹಾಂ
ಎಲ್ಲ ಬಾಪೂಜಿ ಅವ್ರ ಹತ್ರದಿಂದ ಹಸು ತಂದಿರೋದು. ಅವ್ರದ್ದೆಲ್ಲ ಮ್ಯಾಕ್ಸಿಮಮ್ ಫೋಟೋಗಳೆಲ್ಲ ಇಲ್ಲಿ ಅದೇ ಹಾಕಿರೋದು.
ಹಾಂ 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 ಹಾಂ
ಅವ್ರ ಮೇಲೆ ಅವ್ರದ್ದು ಇದು ನೋಡಿ ಬರ್ಕೊಂಡಿದ್ದೀವಿ, ಇದು ಒನ್ ಫಿಫ್ಟಿ ನಂಬರು, ಇದೆಲ್ಲ ಪೆಡಿಗ್ರಿ, ಇದ್ರ ಮೇಲೆ ಸ್ಮಾಲ್ ಎಕ್ಸ್ಪ್ಲೇನು ಎಲ್ಲ ಮಾಡಿದ್ದೀವಿ.
ಹಾಂ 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 ಹಾಂ.
ಇದು ನಮ್ಮ ಗುರುಗಳ ಫೋಟೋ,
ಓ ಹೋ ಹೋ.
ಇದು ನಮ್ಮ ಗುರುಗಳು, ಅವರೇ ಆಶೀರ್ವಾದದಿಂದ ನಡೀತಾ ಇರೋದು.
ಅವ್ರ ಆಶೀರ್ವಾದದಿಂದ ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಆಗ್ಯದ ರೀ.
ಹ್ಞೂ.
ಓಕೆ ಸರ್, ಇನ್ನೂ ಜಾಸ್ತಿ ಜಾಸ್ತಿ ಇಂಪ್ರೂವ್ಮೆಂಟ್ ಆಗಲಿ, ಇಡೀ ಇಂಡಿಯಾದಲ್ಲೇ ನಿಮ್ಮ ಫಾರ್ಮ್ದು ಫುಲ್ ಹೆಸರಾಗಲಿ. ಧನ್ಯವಾದಗಳು.